ಪಾನಿಪುರಿನ ಇಷ್ಟು ದೊಡ್ಡದಿರಂಗಿಲ್ಲ. ಅವ್ರಿಗೊಂದು ಕೊಡು ಫ್ರೆಂಡ್ಸ್ ಹಿಂಗೆ. Very good. Hello friends, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಇದ್ದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ ಕಲ್ಬುರ್ಗಿ ಬೆಡಗಿ ನೋಡ್ರಿ. ಜಸ್ಟ್ ಇವಾಗ ಎದ್ದೀನಿ. ಹಾಗೆ ನಿಮ್ಗೆಲ್ಲರಿಗೂ ಹಾಯ್ ಅಂತ ಹೇಳ್ಬಿಟ್ರೆ ಆಯ್ತು ಅಂತ ಹೇಳಿ ವಿಡಿಯೋ ಮಾಡತ್ತೀನಿ. ನಮಗೆ ನಿಮ್ಗೆ ಹಾಯ್ ಹೇಳತ್ತಾರ ನಮಗೆ ಮಾರ್ನಿಂಗ್ ಆಗಂಗಿಲ್ಲ, ಬೆಳಗ್ಗೆ ಆಗಿದ್ದ ದಿನನೇ ಹೋಗಂಗಿಲ್ಲ. ಸೊ ಹಾಗಾಗಿ ಹಾಸ್ಪಿಟಲ್ ಒಳಗೇನು ಪೇಷಂಟ್ ಇಲ್ಲ. ಮೇಡಮ್ ಅವ್ರದ್ದೇ ಒಂದು ಪೇಷಂಟ್ ಐತೆ, ಅದಕ್ಕೇನು ಟ್ರೀಟ್ಮೆಂಟ್ ಇಲ್ಲ, ಏನೂ ಇಲ್ಲ. ಸೊ ಮಲ್ಕೊಂಡು ಬಿಟ್ಟಾರ ಅವರು. ಸೊ ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಎದ್ದೆ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಯಾ, ಏನಪ್ಪ ಅಂತಂದ್ರೆ, ಲಾಸ್ಟ್ ಟೈಮ್ ನಾನು 100 ಡೇಸ್ ವ್ಲಾಗ್ನ ಇನ್ಕಂಪ್ಲೀಟ್ ಮಾಡಿದ್ದೆ. ಸೊ ಅದನ್ನು ನಾನು ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೋಕತ್ತೀನಿ. ಸೊ ನೋಡೋಣ ಏನಾಗ್ತದ ಅಂತೇಳಿ. ಕಂಟಿನ್ಯೂ ಮಾಡಲ ಬೇಡ ಅಂತೇಳಿ ನೀವು ಕಮೆಂಟ್ ಮಾಡಿರಿ. ಇಲ್ಲ ಅಂದ್ರೆ ಮತ್ತೆ ಸ್ಟಾರ್ಟಿಂಗ್ ಹಿಡ್ದು ಮಾಡು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಹಿಡ್ದು ಮಾಡಮ್ಮ ಅಂತ. ಹೌದು. ನೋಡು, ಹಾಯ್. ಏನು ಮಾಡ್ಲತ್ತಿ? ಮಮ್ಮಿ, ಮಮ್ಮಿ ಏನು ಮಾಡ್ಲತ್ತಾರ? ಅವ ನೋಡ್ರಿ, ನಮ್ಮ ಹಾಸ್ಪಿಟಲ್ದಾಗೆ ಹುಟ್ಟೇನ್ರಿ ಫ್ರೆಂಡ್ಸ್. ಅನ್ಶ್, ಅನ್ಶ್ ಅವನ ಹೆಸರು. ನಮ್ಮ ವಾಚ್ಮ್ಯಾನ್ ಅಣ್ಣ ನೋಡ್ರಿ, ಈ ಮನೆ ನಟಿಗೆ ಆ ಮನೆ ಜಂಪ್ ಮಾಡ್ತಾನೆ, ಆ ಮನೆ ನಟಿಗೆ ಈ ಮನೆ ಜಂಪ್ ಮಾಡ್ತಾನೆ. ಮಗ ಒಂದಲ್ಲಿ ಇರಂಗಿಲ್ಲ. ಏನದ? ನಿನ್ನ ಹೆಸರೇ ಹೇಳಕ್ ಬರಂಗಿಲ್ಲ ನಿನಗೆ. ಏನದ ಹೆಸರು? ಶ್ರೇಯಾಂಶ್. ಹಾಯ್ ಶ್ರೇಯಾಂಶ್ ಅಂದ್ರೆ ನನ್ನ ಮನೆಗೆ ಬಂದ ನೋಡ್ರಿ, ಬಾಜುನೇ ಇದ್ದನು ಅಂತೇಳಿ ನನ್ನ ಮನೆಗೆ ಬಂದನು. ಎಷ್ಟು ವರ್ಷ ನಾವು ಇದ್ದೀನಿ? ಎಷ್ಟು? ಎಷ್ಟು? ಟೂನಾ ತ್ರೀನಾ? ಹ್ಞೂ, ಟೂ. ಮಗನ, ನಾ ಎಲ್ಲಿ ಹೋಲತ್ತಿಲ್ಲ, ನಾ ಎಲ್ಲಿ ಇರ್ಲತ್ತೀನಿ. ಯಾಕ? ಯಾಕೆ ಎಲ್ಲರೂ ಹೋಗಮಿ? ಎಲ್ಲಿಗೆ ಹೋಗಮ್? ಹ್ಞೂ, ಮಮ್ಮಿ, ಏ ಮಮ್ಮಿ ಬಳಿ ಹೋಗೋದಿಲ್ಲ, ಮಮ್ಮಿ ಕೆಲಸ ಮಾಡ್ಲತ್ತಾಳ. ಇಲ್ಲೇ ಇರು, ಇಲ್ಲೇ ಆಟಾಡ್ ನನ್ನ ಸಂಗಟ. ನನ್ನ ಮನೆಗೆ ಬಂದು ನಾನು ಖಾರಿ ತಿನ್ಲತ್ತ ನೋಡಿ, ಒಣ ಖಾರಿ. ಚಾಯ್. ಓಕೆ, ಒಂದ್ಸಲ ಹಾಯ್ ಮಾಡ್ಬಿಡು ನನ್ನ ಫ್ರೆಂಡ್ಸಿಗೆ. Hi, hi. Flying kiss ಕೊಡು, ಫ್ಲೈಯಿಂಗ್ ಕಿಸ್ ಕೊಡು, ನನಗೆ ಕಿಸ್ ಕೊಡು, ಕಿಸಿ ಕಿಸಿ ಕೊಡು. ಅವ್ರಿಗೊಂದು ಕೊಡು ಫ್ರೆಂಡ್ಸ್ ಹಿಂಗೆ.
Very good. ನನ್ನ ಕೈಯಾಗೆ ಹುಟ್ಟ ನೀವು ಪಾಪ. ನಮ್ಮ ಹಾಸ್ಪಿಟಲ್ದಾಗೆ ಅವ್ರ ಮಮ್ಮಿಗೆ ಸಿ ಸೆಕ್ಷನ್ ಆಗಿತ್ತು. ಹಂಗಾಗಿ ನೋಡಿ ಏಟ್ ದೊಡ್ಡವಾಗ್ಯಾನ. ನನಗೆ ವಯಸ್ಸಾಗ್ಯದ ಅನ್ಸಾಕತ್ತದ. ಫ್ರೆಂಡ್ಸ್, ಟೈಮ್ 5 ಆಲತೈತಿ, ನಾ ಊಟ ಮಾಡ್ಲತ್ತೀನಿ ನೋಡ್ರಿ. ಏನಪ್ಪ ಅಂದ್ರೆ ಅನ್ನ ಟೊಮೆಟೊ ಚಟ್ನಿ ಐತಿ, ಅದ್ರೊಳಗೆ ಏನೂ ಹೋಗಲಾಗದೆ ಅಂತೇಳಿ ಪಾಸ್ತಾ ತರಿಸಿ ತಿನ್ಲಕತ್ತೀನಿ. ಇದು ಒಳ್ಳೇದಲ್ಲ, ಒಳ್ಳೆ ಹ್ಯಾಬಿಟ್ ಅಲ್ಲ, ಬಟ್ ಆದ್ರೂ ಊಟ ಹೋಗಂಗಿಲ್ಲಲ್ಲ, ಅದಕ್ಕೆ ರುಚಿಗೆ ಅಂತ. ಮತ್ತು ನಾನು ಹಂಗೆ ಮಾಡ್ಲತ್ತೀನಿ, ಮತ್ತು ನಿಮಗೆ ತೋರಿಸ್ಲತ್ತೀನಿ ಅಂತೇಳಿ ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಓಕೆನಾ? ಬಟ್ ಯಾವಾಗಾದ್ರೂ ಒಂದೊಂದ್ಸಲಿ ಓಕೆ, ಡೈಲಿ ಅಂದರೆ not okay. Okay, ಗಾಡಿ ಸರಿ ಡ್ಯೂಟಿ ಮುಗಿಸ್ಕೊಂಡು ಬಂದೆ, ಜಸ್ಟ್ ಸ್ಟೆಪ್ಸ್ ಏರಾಕತ್ತೀನಿ ನೋಡ್ರಿ. ಬರ್ರ ಅಂತೇಳಿ ಈಸಿಂದ ಗಾಡಿ ನಡೆಸ್ಕೊಂಡು ಬಂದೆ. ಹಾಸ್ಪಿಟಲ್ದಾಗ ಹೋಗಿ ನಮ್ಮ ಸಿಸ್ಟರ್ಗೆ ಒಂದಿಷ್ಟು ಮಾತಾಡಿ ಗೀಸಿಂದ ಈಗ ಮ್ಯಾಲೆ ಹೋಲತ್ತೀನಿ ನೋಡ್ರಿ ರೂಮಿಗೆ, ನನ್ನ ರೂಮಿಗೆ.
ಏನು ಮಾಡತ್ರಿ? ಈಗ ಚಾ ಕುಡ್ರಿ. ನೀ ತಿನ್ನೋದು ತಿನ್ನಲ್ಲ ಇವಾಗ ಅದು.
ಹೆಲೋ ಫ್ರೆಂಡ್ಸ್, ನಮ್ಮ ಯಮನಪ್ಪಣ್ಣ ನೋಡ್ರಿ ಮಕ್ಕೊಂಡಾಕಿ ಎಲ್ಲಿ ತಂದಿನಿ, ಎಲ್ಲಿ ತಿನ್ರಿ, ಎಲ್ಲಿ ತಿನ್ರಿ ಅಂತ ತಂದನ. ತಂದು ಮಾತ್ರ ಫ್ರಿಜ್ನಾಗ ಇಡಾಕತ್ತಾನ, ನಾಳೆ ಮುಂಜಾನೆ ತಿಂತಾನಂತ. ಬಲೆ ಇದ್ಯಪ್ಪ ನೀನು, ಬ್ಯಾಡ ಸುದ್ದಿ ಇದು. ಇದು ಏಳು ದೊಡ್ಡದ ಓಪ, ಇದು ಬಾಯಾಗ ಹೆಂಗೆ ಇಟ್ಕೋಬೇಕು?
ಕತ್ತರಿಸಿ ಹೊಡಿಬೇಕು ಹಂಗೆ.
ಪಾನಿಪುರಿನ ಇಷ್ಟು ದೊಡ್ಡದಿರಂಗಿಲ್ಲ.
ತಿನ್ನು ತಿನ್ನು ಅವ.
ಎಕಡಿನ ಚಾಲು?
ಜೇನುತುಪ್ಪ ಇದು ಇರ್ತದ.
ಎಕಡಿನ ಚಾಲು ಮಾಡ್ಬೇಕಿದ್ ಎಕಡೆ?
ತಿನ್ನು, ಯಾಕಡೆ ಯಾಕಡೆ ತಿನ್ನು, ಏನಾಗಿಲ್ಲ ಅದಕ್ಕೆ. ಕತ್ತರಿಸಿ ತಿನ್ಬೇಕು, ಏನಾಗಲ್ಲ ಅದು. ರುಚಿ ಸ್ವೀಟ್ ಇರ್ತದ, ಪೂರಾ ಸ್ವೀಟ್ ಇರ್ತದ, ಪೂರಾ ರುಚಿ. ತಿನ್ನು. ಗಂಟ್ಲ ಸ್ವೀಟ್ ಸ್ವೀಟ್ ಇರ್ತದ. ತಿನ್ನು. ಮಸ್ತ್ ಇರ್ತದೆ, ತಿನ್ನು. ಇಂಥ ತಿಂದ್ರೆ ಕೆಮ್ಮು ಬರಲ್ಲ, ರಾತ್ರಿ ಮನುಷ್ಯ ಕೆಮ್ಮು ಬರ್ತದೆ.
ಅಂತ ಆಳು ಮುಳು ತಿನ್ಸಿ ಎಮ್ಮೆ ಆದಂಗೆ ಹಾಕತ್ತೀನಿ ನಾ.
ರಾತ್ರಿ 11, 11:30 ಆಗ್ಲತ್ತದ ಫ್ರೆಂಡ್ಸ್. ನಾ ಎಲ್ಲಿ ತಿನ್ನಕತ್ತೀನಿ ಮಕ್ಕೊಂಡಕ್ಕೆ ಎದ್ದ ದಿವಸದಿಂದ. ಓಕೆ, ನನ್ನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಯಾಕಂದ್ರೆ ಮುಂಜಾನೆ 5ಕ್ಕೆ ಎದ್ದೇಳಬೇಕು, ಮಾರ್ನಿಂಗ್ ಸಿ ಸೆಕ್ಷನ್ ಅದ ನಮ್ಮ ಹಾಸ್ಪಿಟಲ್ ಒಳಗೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. Good night, sweet dream, take care, bye, ಶುಭ ರಾತ್ರಿ.